ಎಲ್ಲರಿಗೂ ನಮಸ್ಕಾರ. ನಾವೀಗ ಚಲನೆಯ ವಿವರಣೆಯ ಬಗ್ಗೆ ತಿಳಿದುಕೊಳ್ಳೋಣ. ನೀವು ರೈಲಿನಲ್ಲಿ ಕುಳಿತಿದ್ದೀರೆಂದು ಭಾವಿಸಿ. ರೈಲು ಚಲಿಸಲು ಪ್ರಾರಂಭಿಸಿದಾಗ ಪ್ಲಾಟ್ಫಾರ್ಮ್ ಮೇಲೆ ನಿಂತಿರುವ ಜನರು ಹಿಂದಕ್ಕೆ ಚಲಿಸಿದಂತೆ ನಿಮಗೆ ಭಾಸವಾಗುತ್ತದೆ. ನೀವು ಚಲಿಸುತ್ತಿಲ್ಲ ಎಂದು ನಿಮಗನಿಸುತ್ತದೆ. ಆದರೆ ರೈಲಿನ ಹೊರಗೆ ನಿಂತಿರುವ ವ್ಯಕ್ತಿಗೆ ರೈಲು, ನೀವು, ನಿಮ್ಮ ಜೊತೆಗಿರುವ ಪ್ರಯಾಣಿಕರು ಎಲ್ಲರೂ ಚಲಿಸುವಂತೆ ಅನಿಸುತ್ತದೆ. ಚಲನೆ ಸಾಪೇಕ್ಷವಾದುದು ಎಂದು ಈ ಅನುಭವದಿಂದ ತಿಳಿದುಬರುತ್ತದೆ. ಚಲನೆ. ಒಂದು ಕಾಯವು ಚಲನೆಯಲ್ಲಿದೆ ಎಂದರೆ ಒಂದು ನಿರ್ದಿಷ್ಟ ಚೌಕಟ್ಟಿನಲ್ಲಿ ಕಾಲದೊಂದಿಗೆ ಅದರ ಸ್ಥಾನ ಬದಲಾಗುತ್ತದೆ ಎಂದರ್ಥ. ದೂರ ಮತ್ತು ಸ್ಥಾನಪಲ್ಲಟ. ಒಂದು ಮರದ ಮೇಲಿನ ಎ ಮತ್ತು ಬಿ ಎಂಬ ಎರಡು ಹೂವುಗಳನ್ನು ಪರಿಗಣಿಸಿ. ಒಂದು ಜೇನುನೊಣ ಎ ಇಂದ ಬಿಗೆ ಚಿತ್ರದಲ್ಲಿ ತೋರಿಸಿರುವಂತೆ ವಕ್ರಪಥದಲ್ಲಿ ಹಾರುತ್ತದೆ. ಎ ಇಂದ ಬಿಗೆ ಚಲಿಸಿರುವ ಪಥವನ್ನು ದೂರ ಎನ್ನುತ್ತೇವೆ. ಎ ಮತ್ತು ಬಿಗಿರುವ ಕನಿಷ್ಠ ದೂರವನ್ನು ಸ್ಥಾನಪಲ್ಲಟ ಎನ್ನುತ್ತೇವೆ. ಸ್ಥಾನಪಲ್ಲಟ ಎನ್ನುವುದು ದತ್ತ ದಿಕ್ಕಿನಲ್ಲಿ ಚಲಿಸಿದ ದೂರ. ಜೇನುನೊಣವು ಎ ಇಂದ ಬಿಗೆ ಚಲಿಸಿ ಮತ್ತೆ ಎಗೆ ಬಂದು ತಲುಪಿದರೆ ಚಲಿಸಿದ ದೂರವು ಸ್ಥಾನಪಲ್ಲಟಕ್ಕಿಂತ ಬೇರೆಯಾಗಿರುತ್ತದೆ. ಆದರೆ ಸ್ಥಾನಪಲ್ಲಟವು ಸೊನ್ನೆಯಾಗಿರುತ್ತದೆ. ಸ್ಥಾನಪಲ್ಲಟವು ಸ್ಥಾನದ ಬದಲಾವಣೆಯನ್ನು ಸೂಚಿಸುತ್ತದೆ. ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟದ ಅಂತಾರಾಷ್ಟ್ರೀಯ ಮಾನ ಮೀಟರ್. ಇಲ್ಲಿ ದೂರವು ಅದಿಶವಾಗಿದೆ ಮತ್ತು ಸ್ಥಾನಪಲ್ಲಟವು ಸದಿಶವಾಗಿದೆ. ಉದಾಹರಣೆ: ಒಂದು ಕಾಯವು ಎ ಇಂದ ಬಿಗೆ ಏಳು ಮೀಟರ್ ತ್ರಿಜ್ಯದ ವೃತ್ತಾಕಾರದ ಪಥದಲ್ಲಿ ಚಲಿಸುತ್ತಿದೆ. ಚಲಿಸಿದ ದೂರ ಎಷ್ಟು ಮತ್ತು ಸ್ಥಾನಪಲ್ಲಟ ಎಷ್ಟು? ಇಲ್ಲಿ ಎ ಇಂದ ಬಿಗೆ ಕಾಯವು ಚಲಿಸಿದೆ ಅಂದರೆ ಸ್ಥಾನಪಲ್ಲಟ ಈಕ್ವಲ್ಸ್ ಟು ವ್ಯಾಸ ಈಕ್ವಲ್ಸ್ ಟು ಟೂ ಇಂಟು ತ್ರಿಜ್ಯ two into seven equals to fourteen metre. ಚಲಿಸಿದ ದೂರ ಅಂದರೆ ಪರಿಧಿಯ ಅರ್ಧದಷ್ಟು. ಆದ್ದರಿಂದ ಚಲಿಸಿದ ದೂರ ಈಕ್ವಲ್ಸ್ ಟು ಹಾಫ್ ಇಂಟು ಪರಿಧಿ ಈಕ್ವಲ್ಸ್ ಟು ಹಾಫ್ ಇಂಟು ಪರಿಧಿ ಎಂದರೆ ಟು ಪೈ ಆರ್. ಆದ್ದರಿಂದ ಚಲಿಸಿದ ದೂರ ಇಪ್ಪತ್ತೆರಡು ಮೀಟರ್. ಜವ. ಏಕಮಾನ ಕಾಲದಲ್ಲಿ ಕಾಯವು ಚಲಿಸಿದ ದೂರವನ್ನು ಜವ ಎನ್ನುವರು. ಜವ ಎಂಬ ಪದವು ಸಾಪೇಕ್ಷ ಅರ್ಥದಲ್ಲಿ ಬೇಗ ಅಥವಾ ನಿಧಾನ ಎಂಬುದನ್ನು ತಿಳಿಸುತ್ತದೆ. ಜವದ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್ ಪರ್ ಸೆಕೆಂಡ್. ಸರಾಸರಿ ಜವ. ಒಂದು ಕಾಯವು ಸಮನಾದ ಕಾಲದಲ್ಲಿ ಸಮನಾದ ದೂರವನ್ನು ಕ್ರಮಿಸಿದರೆ ಅದು ಏಕರೂಪ ಜವದಲ್ಲಿ ಚಲಿಸುತ್ತಿದೆ ಎನ್ನಬಹುದು. ಏಕರೂಪವಲ್ಲದ ಚಲನೆಯಲ್ಲಿ ಮಾತ್ರ ಸರಾಸರಿ ಜವ ಎಂದು ಉಪಯೋಗಿಸುತ್ತೇವೆ. ಜವವು ಎಲ್ಲ ಕಾಲದಲ್ಲಿಯೂ ಒಂದೇ ಸಮನಾಗಿ ಇಲ್ಲದಿರುವುದರಿಂದ ಸರಾಸರಿ ಜವ ಎಂಬ ಪದವನ್ನು ಬಳಸಲಾಗುತ್ತದೆ.
ಸರಾಸರಿ ಜವಕ್ಕೆ ಒಂದು ಉದಾಹರಣೆ. ಒಂದು ಬಸ್ಸು ಒಂದು ಗಂಟೆಯಲ್ಲಿ ಮೂವತ್ತು ಕಿಲೋಮೀಟರ್ ದೂರ ಚಲಿಸುತ್ತದೆ. ಮುಂದಿನ ಒಂದು ಗಂಟೆಯಲ್ಲಿ ಅದು ಐವತ್ತು ಕಿಲೋಮೀಟರ್ ದೂರ ಚಲಿಸುತ್ತದೆ. ಒಟ್ಟು ಚಲಿಸಿದ ದೂರ ಮೂವತ್ತು ಪ್ಲಸ್ ಐವತ್ತು ಈಕ್ವಲ್ಸ್ ಟು ಎಂಬತ್ತು ಕಿಲೋಮೀಟರ್. ಎಂಬತ್ತು ಕಿಲೋಮೀಟರ್ ದೂರ ಚಲಿಸಲು ತೆಗೆದುಕೊಂಡ ಒಟ್ಟು ಕಾಲ ಎರಡು ಗಂಟೆಗಳು. ಆದ್ದರಿಂದ ಸರಾಸರಿ ಜವ ಈಕ್ವಲ್ಸ್ ಟು ಚಲಿಸಿದ ಒಟ್ಟು ದೂರ ಭಾಗಿಸು ತೆಗೆದುಕೊಂಡ ಒಟ್ಟು ಕಾಲ. ಇಲ್ಲಿ ಚಲಿಸಿದ ಒಟ್ಟು ದೂರ ಎಂಬತ್ತು ಕಿಲೋಮೀಟರ್ ಮತ್ತು ತೆಗೆದುಕೊಂಡ ಒಟ್ಟು ಕಾಲ ಎರಡು ಗಂಟೆಗಳು. ಆದ್ದರಿಂದ ಸರಾಸರಿ ಜವ ನಲವತ್ತು ಕಿಲೋಮೀಟರ್ ಪರ್ ಅವರ್ ಆಗಿದೆ. ಒಂದು ಬಸ್ಸು ಎ ಇಂದ ಬಿಗೆ ಗಂಟೆಗೆ ನಲವತ್ತು ಕಿಲೋಮೀಟರ್ ಜವದಲ್ಲಿ ಚಲಿಸುತ್ತಿದೆ. ಹಾಗೆಯೇ ಬಿ ಇಂದ ಎಗೆ ಗಂಟೆಗೆ ಅರವತ್ತು ಕಿಲೋಮೀಟರ್ ಜವದಲ್ಲಿ ಹಿಂದಿರುಗುತ್ತದೆ. ಹಾಗಾದರೆ ಬಸ್ಸಿನ ಸರಾಸರಿ ಜವ ಎಷ್ಟು? ಈ ಸಮಸ್ಯೆಯನ್ನು ವಿಶ್ಲೇಷಿಸೋಣ. ಜವ ಈಕ್ವಲ್ಸ್ ಟು ಚಲಿಸಿದ ದೂರ ಭಾಗಿಸು ಕಾಲ ಅಥವಾ ಕಾಲ ಈಕ್ವಲ್ಸ್ ಟು ಚಲಿಸಿದ ದೂರ ಭಾಗಿಸು ಜವ. ಎ ಇಂದ ಬಿಗೆ ನಲವತ್ತು ಕಿಲೋಮೀಟರ್ ಪರ್ ಅವರ್ ಜವದಲ್ಲಿ ಚಲಿಸಲು ತೆಗೆದುಕೊಂಡ ಕಾಲ ಈಕ್ವಲ್ಸ್ ಟು ಎ ಇಂದ ಬಿಗೆ ಚಲಿಸಿದ ದೂರ ಭಾಗಿಸು ಜವ, ಅಂದರೆ T one equals to D by forty. ಜವವು ನಲವತ್ತು ಕಿಲೋಮೀಟರ್ ಪರ್ ಅವರ್, ಚಲಿಸಿದ ದೂರವು ಡಿ ಆಗಿದೆ. ಅದೇ ರೀತಿ ಬಿ ಇಂದ ಎಗೆ ಅರವತ್ತು ಕಿಲೋಮೀಟರ್ ಪರ್ ಅವರ್ ಜವದಲ್ಲಿ ಚಲಿಸಲು ತೆಗೆದುಕೊಂಡ ಕಾಲ ಈಕ್ವಲ್ಸ್ ಟು ಬಿ ಇಂದ ಎಗೆ ಚಲಿಸಿದ ದೂರ ಭಾಗಿಸು ಜವ. ಆದ್ದರಿಂದ T two equals to D by sixty. ಜವವು sixty kilometre per hour, ಚಲಿಸಿದ ದೂರವು ಡಿ ಆಗಿದೆ. ಆದ್ದರಿಂದ ತೆಗೆದುಕೊಂಡ ಒಟ್ಟು ಕಾಲ equals to T one plus T two equals to D by forty plus D by sixty equals to D by twenty four. ಹಾಗೆಯೇ ಚಲಿಸಿದ ಒಟ್ಟು ದೂರ equals to D plus D equals to two D. ಆದ್ದರಿಂದ ಬಸ್ಸಿನ ಸರಾಸರಿ ಜವ ಈಕ್ವಲ್ಸ್ ಟು ಚಲಿಸಿದ ಒಟ್ಟು ದೂರ ಭಾಗಿಸು ತೆಗೆದುಕೊಂಡ ಒಟ್ಟು ಕಾಲ ಈಕ್ವಲ್ಸ್ ಟು ಟು ಡಿ ಭಾಗಿಸು ಡಿ ಬೈ ಟ್ವೆಂಟಿ ಫೋರ್ ಅಥವಾ two D into twenty four by D. ಆದ್ದರಿಂದ ಬಸ್ಸಿನ ಸರಾಸರಿ ಜವವು forty eight kilometre per hour ಆಗಿದೆ. ವೇಗ. ಕಾಯದ ಚಲನೆಯಲ್ಲಿ ಕಾಯದ ಜವ ಮತ್ತು ದಿಕ್ಕು ಎರಡನ್ನೂ ವಿವರಿಸುವ ಪದವೇ ವೇಗ. ಏಕಮಾನ ಕಾಲದಲ್ಲಿ ಕಾಯದ ಸ್ಥಾನಪಲ್ಲಟದಲ್ಲಾಗುವ ಬದಲಾವಣೆಯೇ ವೇಗ. ವೇಗದ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್ ಪರ್ ಸೆಕೆಂಡ್.
ಒಂದು ಕಾಯವು ಏಳು ಮೀಟರ್ ತ್ರಿಜ್ಯವುಳ್ಳ ವೃತ್ತಾಕಾರದ ಪಥದಲ್ಲಿ ಚಲಿಸುತ್ತಿದೆ. ಎ ಇಂದ ಬಿಗೆ ಪರಿಧಿಯ ನೇರದಲ್ಲಿ ಚಲಿಸಲು ಅದು ಎರಡು ಸೆಕೆಂಡ್ಗಳನ್ನು ತೆಗೆದುಕೊಳ್ಳುತ್ತದೆ. ಅದರ ಸರಾಸರಿ ಜವವನ್ನು ಕಂಡುಹಿಡಿಯಿರಿ. ಜವ ಈಕ್ವಲ್ಸ್ ಟು ಚಲಿಸಿದ ದೂರ ಭಾಗಿಸು ಕಾಲ ಈಕ್ವಲ್ಸ್ ಟು ಪರಿಧಿಯ ಅರ್ಧ ಭಾಗಿಸು ಕಾಲ. ಆದ್ದರಿಂದ ಸರಾಸರಿ ಜವವು ಹನ್ನೊಂದು ಮೀಟರ್ ಪರ್ ಸೆಕೆಂಡ್ ಆಗಿದೆ. ಸರಳ ರೇಖೆಯಲ್ಲಿರುವ ಏಕರೂಪದ ಚಲನೆಯಲ್ಲಿ ಜವ ಮತ್ತು ವೇಗಗಳು ಒಂದೇ ಆಗಿರುತ್ತವೆ. ಚಿತ್ರದಲ್ಲಿರುವಂತೆ ಒಂದು ಬಸ್ಸು ಪೂರ್ವದಿಂದ ಪಶ್ಚಿಮಕ್ಕೆ ಏಕರೂಪ ಜವದಿಂದ ಚಲಿಸುತ್ತಿದೆ ಎಂದು ಭಾವಿಸಿ. ನೀವು ಜವಕ್ಕೆ ಬದಲಾಗಿ ವೇಗ ಎನ್ನುವ ಪದವನ್ನು ಬಳಸಬಹುದಲ್ಲವೇ? ಆದರೆ ಎ ಇಂದ ಬಿ ವರೆಗಿನ ಪ್ರಯಾಣದಲ್ಲಿ ಬಸ್ಸು ತನ್ನ ದಿಕ್ಕನ್ನು ಬದಲಿಸುತ್ತಿದೆ ಮತ್ತು ಜವವೂ ಸಹ ರಸ್ತೆಯ ಸ್ಥಿತಿಯ ಮೇಲೆ ಅವಲಂಬಿತವಾಗುತ್ತದೆ. ಬಸ್ಸಿನ ಚಲನೆಯನ್ನು ಸರಿಯಾಗಿ ವಿವರಿಸಲು ಜವ ಅಥವಾ ಏಕರೂಪದ ಜವವನ್ನು ಬಳಸಬೇಕಾಗುತ್ತದೆ. ವೇಗೋತ್ಕರ್ಷ. ವೇಗದ ಬದಲಾವಣೆಯ ದರ ಅಥವಾ ಏಕಮಾನ ಕಾಲದಲ್ಲಿ ವೇಗದಲ್ಲಾಗುವ ಬದಲಾವಣೆಯನ್ನು ವೇಗೋತ್ಕರ್ಷ ಎನ್ನುವರು. ವೇಗೋತ್ಕರ್ಷದ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ವೇಗೋತ್ಕರ್ಷಕ್ಕೆ ಸಂಬಂಧಿಸಿದಂತೆ ಒಂದು ಉದಾಹರಣೆ. ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯವು ಐದು ಸೆಕೆಂಡ್ಗಳಲ್ಲಿ ನಲವತ್ತು ಮೀಟರ್ ಪರ್ ಸೆಕೆಂಡ್ ಸರಾಸರಿ ವೇಗವನ್ನು ಗಳಿಸಿಕೊಂಡರೆ ಅದರ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಕಾಯದ ಆರಂಭಿಕ ವೇಗ ಸೊನ್ನೆ. ಐದು ಸೆಕೆಂಡ್ಗಳ ನಂತರ ಅದರ ವೇಗ ನಲವತ್ತು ಮೀಟರ್ ಪರ್ ಸೆಕೆಂಡ್. ಕಾಯದ ವೇಗವನ್ನು ಸೊನ್ನೆಯಿಂದ ನಲವತ್ತು ಮೀಟರ್ ಪರ್ ಸೆಕೆಂಡ್ಗಳಿಗೆ ಹೆಚ್ಚಿಸಿಕೊಳ್ಳಲು ತೆಗೆದುಕೊಂಡ ಕಾಲ ಐದು ಸೆಕೆಂಡ್ಗಳು. ಆದ್ದರಿಂದ ವೇಗದಲ್ಲಾದ ಬದಲಾವಣೆಯ ದರ ಈಕ್ವಲ್ಸ್ ಟು ನಲವತ್ತು ಮೀಟರ್ ಪರ್ ಸೆಕೆಂಡ್ ಭಾಗಿಸು ಐದು ಸೆಕೆಂಡ್. ವೇಗದಲ್ಲಾದ ಬದಲಾವಣೆಯ ದರ ಅಂದರೆ ವೇಗೋತ್ಕರ್ಷ ಈಕ್ವಲ್ಸ್ ಟು ಎಂಟು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಆಗಿದೆ. ಚಲನೆಯ ಸಮೀಕರಣಗಳು. ವಸ್ತುಗಳು ಸರಳ ರೇಖೆಯಲ್ಲಿ ಚಲಿಸುತ್ತಿದ್ದಾಗ ಅನ್ವಯವಾಗುವ ಚಲನೆಯ ಸಮೀಕರಣಗಳನ್ನು ತಿಳಿದುಕೊಳ್ಳೋಣ. ಈ ಸಮೀಕರಣಗಳಿಂದ ವೇಗ, ವೇಗೋತ್ಕರ್ಷ, ಕಾಲ ಮತ್ತು ಚಲಿಸಿದ ದೂರವನ್ನು ಕಂಡುಹಿಡಿಯಬಹುದಾಗಿದೆ.
ಮೊದಲನೆಯದಾಗಿ A equals to V minus U ಭಾಗಿಸು ಟಿ ಅಥವಾ V equals to U plus A T. ಎರಡನೆಯ ಸಮೀಕರಣ S equals to U T plus half A T square. ಮೂರನೆಯ ಸಮೀಕರಣ V square equals to U square plus two A S ಅಥವಾ V square minus U square equals to two A S. ಈ ಸಮೀಕರಣದಲ್ಲಿ ಉಪಯೋಗಿಸಿರುವ ಸಂಕೇತಗಳ ಅರ್ಥ: ಯು ಎಂಬುದು ಆರಂಭಿಕ ವೇಗ, ವಿ ಎಂಬುದು ಅಂತಿಮ ವೇಗ, ಟಿ ಎಂಬುದು ಕಾಲ, ಎಸ್ ಎಂಬುದು ಚಲಿಸಿದ ದೂರ ಹಾಗೂ ಎ ಎಂದರೆ ವೇಗೋತ್ಕರ್ಷ. ಈ ಸಮೀಕರಣಗಳಿಗೆ ಸಂಬಂಧಿಸಿದಂತೆ ಉದಾಹರಣೆಗಳು. ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯವು ಐದು ಸೆಕೆಂಡ್ಗಳ ನಂತರ ಹತ್ತು ಮೀಟರ್ ಪರ್ ಸೆಕೆಂಡ್ ವೇಗವನ್ನು ಗಳಿಸಿಕೊಳ್ಳುತ್ತದೆ. ಅದರ ವೇಗೋತ್ಕರ್ಷ ಎಷ್ಟು? ಇಲ್ಲಿ ಕಾಯವು ನಿಶ್ಚಲ ಸ್ಥಿತಿಯಲ್ಲಿರುವುದರಿಂದ ಆರಂಭಿಕ ವೇಗ you equals to ಸೊನ್ನೆ, ಅಂತಿಮ ವೇಗ V equals to ten metre per second, ಕಾಲ ಟಿ ಈಕ್ವಲ್ಸ್ ಟು ಐದು ಸೆಕೆಂಡ್ಗಳು. ಆದ್ದರಿಂದ A equals to V minus U ಭಾಗಿಸು T equals to two metre per second square. ಈ ಉದಾಹರಣೆಗೆ ವಿರುದ್ಧವಾದ ಇನ್ನೊಂದು ಉದಾಹರಣೆಯನ್ನು ಗಮನಿಸೋಣ. ಹತ್ತು ಮೀಟರ್ ಪರ್ ಸೆಕೆಂಡ್ ಏಕರೂಪ ವೇಗದಿಂದ ಚಲಿಸುತ್ತಿರುವ ಕಾಯವು ಐದು ಸೆಕೆಂಡ್ಗಳ ನಂತರ ನಿಶ್ಚಲ ಸ್ಥಿತಿಗೆ ಬರುತ್ತದೆ. ಅದರ ವೇಗೋತ್ಕರ್ಷ ಎಷ್ಟು? ಇಲ್ಲಿ ಆರಂಭಿಕ ವೇಗ U equals to ten metre per second, ಅಂತಿಮ ವೇಗ ವಿ ಈಕ್ವಲ್ಸ್ ಟು ಸೊನ್ನೆ ಹಾಗೂ ಕಾಲ ಟಿ ಈಕ್ವಲ್ಸ್ ಟು ಐದು ಸೆಕೆಂಡ್. ಆದ್ದರಿಂದ A equals to V minus U ಭಾಗಿಸು T equals to minus two metre per second square. ಈ ಉದಾಹರಣೆಯಲ್ಲಿ ಮೈನಸ್ ಚಿಹ್ನೆಯು ವೇಗೋತ್ಕರ್ಷವು ಚಲನೆಯ ದಿಕ್ಕಿಗೆ ವಿರುದ್ಧವಾಗಿರುವುದನ್ನು ಸೂಚಿಸುತ್ತದೆ. ಇದನ್ನು ವೇಗಾಪಕರ್ಷ ಎನ್ನುವರು. ಉದಾಹರಣೆ ಎರಡು. ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯವು ಒಂದು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ವೇಗೋತ್ಕರ್ಷದಿಂದ ಚಲಿಸಲು ಪ್ರಾರಂಭಿಸುತ್ತದೆ. ನಾಲ್ಕು ಸೆಕೆಂಡ್ಗಳಲ್ಲಿ ಅದು ಚಲಿಸಿದ ದೂರವನ್ನು ಕಂಡುಹಿಡಿಯಿರಿ. ಈ ಉದಾಹರಣೆಯಲ್ಲಿ ಕಾಯದ ಆರಂಭಿಕ ವೇಗ you equals to ಸೊನ್ನೆ, ಅದು ನಿಶ್ಚಲ ಸ್ಥಿತಿಯಲ್ಲಿದೆ. ವೇಗೋತ್ಕರ್ಷ A equals to one metre per second square ಹಾಗೂ ಕಾಲ ಟಿ ಈಕ್ವಲ್ಸ್ ಟು ನಾಲ್ಕು ಸೆಕೆಂಡ್. ಚಲಿಸಿದ ದೂರ equals to U T plus half A T square. ಇಲ್ಲಿ ದತ್ತ ಬೆಲೆಯನ್ನು ಸಮೀಕರಣದಲ್ಲಿ ಹಾಕಿದಾಗ ಚಲಿಸಿದ ದೂರ ಎಸ್ ಈಕ್ವಲ್ಸ್ ಟು ಎಂಟು ಮೀಟರ್ ದೊರೆಯುತ್ತದೆ.
ಉದಾಹರಣೆ ಮೂರು. ನಿಶ್ಚಲ ಸ್ಥಿತಿಯಲ್ಲಿರುವ ಒಂದು ಕಾಯವು ನಾಲ್ಕು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ವೇಗೋತ್ಕರ್ಷವನ್ನು ಗಳಿಸಿಕೊಳ್ಳುತ್ತದೆ. ಅರ್ಧ ಮೀಟರ್ನ ಅಂತ್ಯದಲ್ಲಿ ಆ ಕಾಯದ ವೇಗ ಎಷ್ಟು? ಇಲ್ಲಿ ಕಾಯವು ನಿಶ್ಚಲ ಸ್ಥಿತಿಯಲ್ಲಿರುವುದರಿಂದ ಆರಂಭಿಕ ವೇಗ you equals to ಸೊನ್ನೆ, ಎ ಈಕ್ವಲ್ಸ್ ಟು ನಾಲ್ಕು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಹಾಗೆಯೇ ಚಲಿಸಿದ ದೂರ ಎಸ್ ಈಕ್ವಲ್ಸ್ ಟು ಅರ್ಧ ಮೀಟರ್. ನಾವಿಲ್ಲಿ ಕಂಡುಹಿಡಿಯಬೇಕಾದದ್ದು V. V square equals to U square plus two A S. ಈ ಸಮೀಕರಣದಲ್ಲಿ ದತ್ತ ಬೆಲೆಯನ್ನು ಹಾಕಿದಾಗ V square equals to four ದೊರೆಯುತ್ತದೆ. V equals to square root of four. ಆದ್ದರಿಂದ V equals to plus or minus two meter per second. ಚಲನೆಯನ್ನು ರೇಖಾನಕ್ಷೆಗಳಲ್ಲಿ ಪ್ರತಿನಿಧಿಸಬಹುದು. ಈ ನಕ್ಷೆಗಳ ನೆರವಿನಿಂದ ಕೆಲವು ಅಪೇಕ್ಷಿತ ಮಾಹಿತಿಯನ್ನು ಪಡೆಯುವುದು ಸಾಧ್ಯ. ಮೊದಲನೆಯದಾಗಿ ದೂರಕಾಲ ನಕ್ಷೆ. ಒಂದು ಕಾಯ ಸಮಕಾಲಾಂತರಗಳಲ್ಲಿ ಸಮದೂರ ಕ್ರಮಿಸುತ್ತಿದೆ ಎಂದು ಭಾವಿಸಿ. ಕಾಲವನ್ನು ಎಕ್ಸ್ ಅಕ್ಷದಲ್ಲೂ ಕ್ರಮಿಸಿದ ದೂರವನ್ನು ವೈ ಅಕ್ಷದಲ್ಲೂ ಪ್ರತಿನಿಧಿಸಿದರೆ ಚಿತ್ರದಲ್ಲಿ ತೋರಿಸಿರುವ ನಕ್ಷೆ ದೊರೆಯುತ್ತದೆ. ಇದು ಎಸ್ ಈಕ್ವಲ್ಸ್ ಟು ಯು ಟಿಯನ್ನು ಪ್ರತಿನಿಧಿಸುವ ನಕ್ಷೆಯಾಗಿದೆ. ನಿರ್ದಿಷ್ಟ ಅವಧಿಯಲ್ಲಿ ಕಾಯ ಚಲನೆ ಆರಂಭಿಸಿದ ಸ್ಥಳದಿಂದ ಎಷ್ಟು ದೂರದಲ್ಲಿದೆ ಎಂಬುದನ್ನು ಹಾಗೂ ನಿರ್ದಿಷ್ಟ ದೂರ ಚಲಿಸಲು ಎಷ್ಟು ಕಾಲ ಬೇಕು ಎಂಬುದನ್ನು ಈ ನಕ್ಷೆಯಿಂದ ಸುಲಭವಾಗಿ ಪತ್ತೆ ಹಚ್ಚಬಹುದು. ಇದು ಏಕರೀತಿಯ ಚಲನೆ ಆಗಿರುವುದರಿಂದ ಕಾಯದ ಜವವನ್ನು ಲೆಕ್ಕ ಹಾಕಬಹುದು. ಎರಡನೆಯದಾಗಿ, ಒಂದು ಕಾಯವು ನಿರ್ದಿಷ್ಟ ದಿಕ್ಕಿನಲ್ಲಿ ಹಾಗೂ ಸರಳ ರೇಖೆಯಲ್ಲಿ ಚಲಿಸುತ್ತಿರುವಾಗ ವೇಗಕಾಲ ನಕ್ಷೆ ಅಥವಾ ಜವಕಾಲ ನಕ್ಷೆ. ಒಂದು ಕಾಯ ನಿರ್ದಿಷ್ಟ ದಿಕ್ಕಿನಲ್ಲಿ ಏಕರೀತಿಯ ವೇಗದಿಂದ ಚಲಿಸುತ್ತಿದೆ ಎಂದು ಭಾವಿಸಿ. ಇಂಥ ಸನ್ನಿವೇಶದಲ್ಲಿ ಯಾವುದೇ ಏಕಮಾನ ಕಾಲಾಂತರದಲ್ಲಿ ವೇಗ ಬದಲಾಗುವುದಿಲ್ಲ, ಅರ್ಥಾತ್ ವೇಗೋತ್ಕರ್ಷ ಸೊನ್ನೆ ಆಗಿರುತ್ತದೆ. ಕಾಲವನ್ನು ಎಕ್ಸ್ ಅಕ್ಷದ ಮೇಲೆ ಹಾಗೂ ವೇಗವನ್ನು ವೈ ಅಕ್ಷದ ಮೇಲೆ ಪ್ರತಿನಿಧಿಸಿದರೆ ಚಿತ್ರದಲ್ಲಿರುವ ನಕ್ಷೆ ದೊರೆಯುತ್ತದೆ. ನಾವಿಲ್ಲಿ ಚಲನೆಯ ಕುರಿತಾಗಿ ದೂರ ಮತ್ತು ಸ್ಥಾನಪಲ್ಲಟ, ವೇಗ, ಜವ, ವೇಗೋತ್ಕರ್ಷ, ಚಲನೆಯ ಸಮೀಕರಣಗಳು ಹಾಗೂ ಚಲನೆಯನ್ನು ಪ್ರತಿನಿಧಿಸುವ ರೇಖಾನಕ್ಷೆಗಳ ಬಗ್ಗೆ ತಿಳಿದುಕೊಂಡೆವು. Thank you.